ಬಂಧುಗಳೇ ನಮಸ್ಕಾರ. ಆನೇಕಲ್ ತಾಲೂಕು ಮಾಯಸಂದ್ರ ಗ್ರಾಮದಲ್ಲಿ ಧರ್ಮರಾಯ ಸ್ವಾಮಿ ದೇವಾಲಯದ ಮುಂಭಾಗದಲ್ಲಿದ್ದಂತಹ ಮುನ್ನೂರು ವರ್ಷಕ್ಕೂ ಹಳೆಯದಾದ ಹರಳಿ ಮರವೊಂದು ಇಂದು ದ ಧರೆಗೆ ಉರುಳಿದೆ. ಮರ ಬಿದ್ದ ಕಾರಣ ಎರಡು ಬಸ್, ಒಂದು ಟಮ್ ಟಮ್ ಗಾಡಿ ಮತ್ತು ಇನ್ನೊಂದು ಟಿ ಟಿ ಗಾಡಿ ಸಂಪೂರ್ಣ ಜಖಂಗೊಂಡಿದೆ. ಬೆಳಿಗ್ಗೆ ಎಂಟು ಮೂವತ್ತಕ್ಕೆ ಈ ಒಂದು ದುರ್ಘಟನೆ ನಡೆದಿದೆ. ಹಾಗೆ ಮರ ಬಿದ್ದ ಕಾರಣ ಸದ್ಯಕ್ಕೆ ಯಾವುದೇ ಪ್ರಾಣಹಾನಿ ಸಂಭವಿಸಲ್ಲವೆಂದು ವರದಿಯಾಗಿದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂಗೆ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಹರೀಶ್ ಅವ್ರನ್ನ ಕೇಳೋಣ.
ಹಲೋ, ಹ್ಞೂ ಅಣ್ಣ, ಚೆನ್ನಾಗಿದ್ದೀರಾ?
ನಮಸ್ಕಾರ ಅಣ್ಣ. ಚೆನ್ನಾಗಿದ್ದೀನಿ. ಏನ್ ಮರ ಬಿದ್ದೋಗ್ಬಿಟ್ಟೈತೆ?
ಹ್ಞೂ, ಬಿದ್ದೋಗ್ಬಿಟ್ಟು ಬೆಳಗ್ಗೆ ನಾನು ಅಲ್ಲೇ ಕಾಫಿ ಕುಡಿತಾ ಇದ್ದೆ ಹೋಟ್ಲ್ ಹತ್ರ.
ಹಾ ಹಾ
ಮರ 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 ಅಂತ ಬೀಳ್ತಾ ಇತ್ತು.
ಹಾ
ಒಟ್ನಲ್ಲಿ ಜನ ಯಾರು ಇರ್ಲಿಲ್ಲ.
ಹೌದಾ?
ಹ್ಞೂ, ಟೆಂಪೋಗಳು,
ಹಾ
ಕ್ಯಾರೆಟ್ ಗಾಡಿಗಳು ಎಲ್ಲ ಇತ್ತು.
ಹಾ
ಅದೃಷ್ಟ ನೋಡಿ ಯಾರು ಇರ್ಲಿಲ್ಲ.
ಹಾ ಎಷ್ಟು ಗಾಡಿ ಜಖಮ್ ಆಗೈತೆ ಅಣ್ಣ?
ಪ್ಯಾಸೆಂಜರ್ ಗಾಡಿಗಳು ಒಂದು ಎರಡು ಮೂರು, ಕ್ಯಾರೆಟ್ ಗಾಡಿ ಒಂದು ಟೆಂಪೋ.
ಹಾ, ಅಂದ್ರೆ ಸಂಪೂರ್ಣ ಡ್ಯಾಮೇಜ್ ಆಗವೆ.
ಇನ್ನು ಹ್ಞೂ ಅಲ್ಲೇ ಇದ್ಬಿಟ್ಟೈತಿ ಇನ್ನು.
ಅದೇ ಅದೇ ಅಲ್ಲ, ಈಗ ಡ್ಯಾಮೇಜ್ ಆಗಿರೋದ್ಗ ಅವ್ರಿಗೆ ಏನ್ ಕತೆ? ಏನನ್ನ ದುಡ್ಡು ಏನನ್ನ ಕಟ್ಕೊಳಂತ ವ್ಯವಸ್ಥೆ ಆಗೈತಾ?
ಇಲ್ಲ, ಏನೋ ಇಲ್ಲ, ಹಂಗೆ ಮರ ಹಂಗೆ ಬಿದ್ದಂಗೆ ಐತೆ ಮರದ ಮೇಲೆ, ಇದ್ರ ಮೇಲೆ, ಗಾಡಿಗಳ ಮೇಲೆ.
ಹಾ ಹಾ ಅಲ್ಲ, ಅದೇನು ಇನ್ಶೂರೆನ್ಸ್ ಕ್ಲೇಮ್ ಆಗ್ತದಾ ಅಥವಾ ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದ್ರೆ ನಾವು ಕಟ್ಕೊಡ್ತೀವಿ ಅಂತ ಹೇಳೋರಾ, ಇಲ್ಲ ಅಷ್ಟೇನಾ?
ಇನ್ನು ಅದು ಯಾರಿಗೂ ಕೊಟ್ಟು ಕಟ್ತಾರಪ್ಪ, ಪಂಚಾಯತಿ ಅವ್ರು ಕೊಡೋಕೆ ಆಗ್ತದೆ.
ಹಾ ಹಾ
ಇನ್ಸೂರೆನ್ಸ್ ಇದು ಬರ್ಬೇಕು, ಇಲ್ಲ ಏನ್ ಮಾಡಕ್, ಅದು ನ್ಯಾಚುರಲ್.
ಅಷ್ಟೇ. ಹಾ, ಬಟ್ ಬೇರೆ ಯಾರಿಗೂ ಏನ್ ತೊಂದರೆ ಆಗಿಲ್ಲ.
ಒಬ್ರಿಗೂ ಒಂದೇ ಒಂದು, ಯಾರು ಯಾವಾಗ್ಲೂ ಅಲ್ಲಿ ಕುತ್ಕೊಂಡೇ ಇರ್ತಾ ಇದ್ರು ದೇವಸ್ಥಾನ ಮುಂದೆ.
ಹಾ
ಈ ನೋಡಿ ಯಾರು ಇರ್ಲಿಲ್ಲ ಬೆಳಿಗ್ಗೆ.
ಹಾ ಹಾ ಹಾ
ನಾನು ಅದೇ ಟೈಮ್ ಮುಂದೆ ಟೀ ಕುಡಿಯೋಕೆ ಗೊತ್ತಾಗ್ದೆ, ಮರ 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 ಅಂತ ಐತಿ, ಏನ್ ಮರ ಮರ ಹಿಂಗಂದು ಓಡೋದ್ ನೋಡಿದ್ರೆ ಈ ಕಡೆ ಆ ಕಡೆ ಅರ್ಧ ಅರ್ಧ ಬಿದ್ದೋಯ್ತು.
ಹಾ ಹಾ ಅದೇ ಅದೇ ಅಲ್ಲ, ಈ ಗಾಡಿಗಳಲ್ಲಿ ಯಾರು ಮಲ್ಕೊಳ್ಳೋಂಥದ್ದು ಅಥವಾ ಅದು ಗಾಡಿಲಿ ಕುತ್ಕೊಂಡಿದ್ದಂಥದ್ದು ಏನಿಲ್ಲ?
ಹ್ಞೂ, ಯಾವಾಗ್ಲೂ ಇರ್ತಾ ಇದ್ರು ನೋಡು. ಬೆಳಗ್ಗೆ ಯಾರು ಇರ್ಲಿಲ್ಲ ಆ ಟೈಮಲ್ಲಿ.
ಹಾ
ಯಾವಾಗ್ಲೂ ಅದೇ ಪ್ಯಾಸೆಂಜರ್ ಅದೇ ಅಮೆಝಾನು ಫ್ಲಿಪ್ಕಾರ್ಟು ಎಲ್ಲ ಹೋಗೋಕೆಲ್ಲ ಕುತ್ಕೊಂಡಿರ್ತಾ ಇದ್ರು.
ಹಾ
ಒಬ್ಬ ಡ್ರೈವರ್ ಕೂಡ ಇರ್ಲಿಲ್ಲ.
ಹಾ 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 ಎಲ್ಲ ದೈವ ಸಂಕಲ್ಪ.
ಯಾವಾಗ್ಲೂ ಸುಮಾರು ಅಲ್ಲೇ ಐತೆ ನೋಡು ಟೆಂಪೋ, ಒಂದು ಟಿ ಟಿ ಗಾಡಿ ಇವಾಗ್ಲೂ ಅಲ್ಲೇ ಇದ್ದೀನಿ.
ಹಾ
ಟಿ ಟಿ ಗಾಡಿ ಒಂದು ನೋಡಿ ಇಲ್ಲೇ ಐತೆ.
ಹ್ಮ್ ಹಾ ಅದೇ ಟಾಟಾ ಫೋರ್ not seven ಒಂದು, ಟಿ ಟಿ ಗಾಡಿ ಒಂದು, ಎರಡು ಬಸ್ಸು ಕಂಪನಿ ಗಾಡಿಗಳು.
ಹ್ಞೂ, ಅಲ್ಲೇ ಐತೆ ನೋಡಿ, ಇವಾಗ್ಲೂ ಅಲ್ಲೇ ಐತೆ. ಟೆಂಪೋ ಒಂದಿದೆ, ಅದೇ ಕ್ಯಾರೆಟ್ ಟೆಂಪೋ ಒಂದು, ಎರಡು ಅದೇ ಗಾಡಿ, ಅದೇ ಪ್ಯಾಸೆ ತೋಲ್ತಾ ಕಾಲೇಜ್ಗೆ ಇದು ಓಡಿಸ್ತಾರಲ್ಲ ಕಂಪ್ನಿಗಳಿಗೆ.
ಅದೇ ಅದೇ ಹಾ ಹಾ ಗೊತ್ತಾಯ್ತು ಗೊತ್ತಾಯ್ತು.
ಈ ಕಡೆ ಎರಡು, ಆ ಕಡೆ ಒಂದು ಪ್ಯಾಸೆಂಜರ್ದು ಟೆಂಪೋ ಒಂದು, ಬಲರಾಮಂದೊಂದು ಕೈ ಮುರಿದೋಗೈತೆ.
ಹಾ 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 ಅಲ್ಲೇ ಇದ್ರ ಈಗ ನೀವು?
ಹ್ಞೂ, ಅಲ್ಲೇ ಇದ್ದೀನಿ.